ಹಾಯ್ ಸ್ನೇಹಿತರೆ, ಮತ್ತೊಂದು ಸೂಪರ್ ಹಿಟ್ ವಿಡಿಯೋದಿಂದ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ನಾನು ನಿಮ್ಮ ರಮೇಶ್ ಸರ್. ಸ್ನೇಹಿತರೆ, ಯಾವಾಗಲೂ ಈ ಜೋಶಲ್ಲೇ ಇರಬೇಕು, ಹೋಶಲ್ಲೇ ಮಾತಾಡಬೇಕು ಅನ್ನುವಂತಹ ಅದ್ಭುತವಾದಂತಹ ಒಂದು ಚಾಕಚಕ್ಯತೆಯಿಂದ ಮಾಹಿತಿಯನ್ನು ಜೋಡಿಸ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಸ್ಫೂರ್ತಿ ಅಕಾಡೆಮಿ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮಗೋಸ್ಕರ ಕೊಡ್ತಾ ಇರುತ್ತೆ. ಆದರೆ ಪಕ್ಕದಲ್ಲಿ ಕಾಣೋ ಕ್ಯೂ ಆರ್ ಕೋಡನ್ನು ನೋಡಿ ಸುಮ್ಮನೆ ಆಗ್ಬಿಡಿ. ಏನು ಸ್ವಾಮಿ, ಅಟ್ಲೀಸ್ಟ್ ರಮೇಶ್ ಸರ್ ಬಗ್ಗೆ ಅತ್ಯದ್ಭುತವಾದಂಥ ಪ್ರೀತಿ ವಿಶ್ವಾಸ ಅನ್ನೋದು ನಿಮಗಿದೆ, ಚಾನಲ್ನ ಡೆವಲಪ್ ಮಾಡಬೇಕು ಅನ್ನೋಂಥ ಹಂಬಲ ನಿಮಗೂ ಇದೆ. ಆದರೆ ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಒಂದಿಷ್ಟು ಧನ ಸಹಾಯ ಮಾಡಿದ್ರೆ ರಮೇಶ್ ಸರ್ ಚಾನಲ್ ಅಲ್ಲ, ನಿಮ್ಮೆಲ್ಲರ ಚಾನಲ್ ತುಂಬ ಡೆವಲಪ್ ಆಗಿ ಮುಂದಿನ ಪೀಳಿಗೆಗೂ ಕೂಡ ಅತ್ಯದ್ಭುತವಾದಂಥ ಇತಿಹಾಸದ ಮಾಹಿತಿಯನ್ನು ಶೇಖರಿಸಿಡೋ ಮತ್ತು ಅವರಿಗೆ ಮಾರ್ಗದರ್ಶನ ಮಾಡುವಂತಹ ಶಕ್ತಿ ಮೀರಿ ಪ್ರಯತ್ನ ನಮ್ಮಿಂದ ನಡೀತದೆ ಅಂತ ಹೇಳ್ತಾ, ಸ್ನೇಹಿತರ, ಸ್ಫೂರ್ತಿ ಅಕಾಡೆಮಿಯನ್ನು ತಾವೆಲ್ಲ ಬೆಳೆಸಬೇಕು ಅಂತ ಹೇಳ್ತಾ ಬನ್ನಿ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿ ನೋಡೋಣ. ಹಾಯ್ ಸ್ನೇಹಿತರೆ, ಕರ್ನಾಟಕ ಅಂದ್ರೇ ಹೀಗೆ ಅನೇಕ ವೈವಿಧ್ಯಮಯ ವಿಚಾರಗಳ ತವರೂರು ಅಂತಲೇ ಹೇಳ್ಬೋದು. ಪ್ರತಿ ಹಂತ ಹಂತದಲ್ಲೂ, ಅಂದರೆ ಪ್ರತಿ ಹತ್ತು ಕಿಲೋಮೀಟರಿಗೂ ಕೂಡ ತನ್ನ ವೈವಿಧ್ಯತೆಯನ್ನು ಜಗತ್ತಿಗೆ ತಿಳಿ ಹೇಳುವಂತಹ ಸುಂದರ ಭೂಮಿಯೇ ಈ ಕರುನಾಡು. ಇಂಥ ಕರುನಾಡಿನ ಸುಂದರ ಜಗತ್ತಿನಲ್ಲಿ ವೈವಿಧ್ಯಮಯ ಗುಣಗಳನ್ನು ಮತ್ತು ವೈವಿಧ್ಯಮಯ ವಿಶೇಷತೆಗಳನ್ನು ಪ್ರಸ್ತುತಪಡಿಸುವ ಒಂದು ಮುಖ್ಯ ವಾಸ್ತುಶಿಲ್ಪ ರಚನೆ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ. ಅದೇನೇ ಬಾದಾಮಿಯ ಗುಹಾಲಯಗಳು. ನಿಮಗೆ ಗೊತ್ತಿರಲಿ, ಬಾದಾಮಿ ಚಾಲುಕ್ಯರ ಆಡಳಿತದ ಉತ್ತುಂಗ ಸ್ಥಿತಿಯ ಕಾಲ ಅಂದರೆ ಆರರಿಂದ ಎಂಟನೇ ಶತಮಾನದ ಉತ್ತುಂಗ ಸ್ಥಿತಿಯ ಕಾಲದಲ್ಲಿನೇ ಜುಳು ಜುಳು ಹರಿಯುವ ಮಲಪ್ರಭಾ ನದಿಯ ದಂಡೆಯ ಮೇಲೆ ಅತ್ಯದ್ಭುತವಾದಂತಹ ನಾಗರ ಶೈಲಿ, ದ್ರಾವಿಡ ಶೈಲಿ, ವೇಸರ ಶೈಲಿಯ ಮಿಶ್ರಣಗೊಳಗೊಂಡ ಒಳಗೊಂಡಂತಹ ಚಾಲುಕ್ಯ ಶೈಲಿಗೆ ಒಂದು ಹೊಸ ಭಾಷ್ಯವನ್ನು ಬರೆದದ್ದೇ ಈ ಬಾದಾಮಿಯ ಗುಹಾಲಯಗಳು. ಅತ್ಯದ್ಭುತವಾದಂಥ ಸ್ಯಾಂಡ್ ಸ್ಟೋನ್ನ ಈ ಒಂದು ದೊಡ್ಡ ಶಿಲಾ ರಚನೆಯಲ್ಲಿ ರಚನೆಯಾದಂತಹ ಸುಂದರ ಗುಹಾಲಯವೇ ಈ ಬಾದಾಮಿಯ ಗುಹಾಲಯಗಳು. ಒಂದು ಕಡೆ ಉಲ್ಲೇಖಗಳು ಬರ್ತವೆ, ಬಾದಾಮಿ ಅಂದರೆ ಅಗಸ್ತ್ಯ ತೀರ್ಥವನ್ನು ಬಳಸಿಕೊಂಡು ಉತ್ತುಂಗ ಪಾವನ ಸ್ಥಿತಿಗೆ ಬಂದಂಥ ಕ್ಷೇತ್ರವೇ ಈ ಬಾದಾಮಿ ಅಂತ. ಅಂತ ಅತ್ಯುತ್ತಮವಾದಂಥ ಬಾದಾಮಿಯ ಈ ಗುಹಾಲಯದ ಒಂದು ಅತ್ಯದ್ಭುತ ಚಿತ್ರಣ ಮತ್ತು ಇದರ ಮೇಲೆ ಕೇಳಬಹುದಾಗಿರ್ತಕ್ಕಂಥ ಎಲ್ಲ ವಿಶೇಷತೆಗಳನ್ನು ಈ ವಿಡಿಯೋದಲ್ಲಿ ನಿಮಗೋಸ್ಕರ ಹೇಳುತ್ತೇನೆ. ಹಾಗಾಗಿ ಬನ್ನಿ, ಈ ನಾಲ್ಕು ಗುಹಾಲಯಗಳ ಒಂದು ಅತ್ಯದ್ಭುತವಾದ ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ. ಸ್ನೇಹಿತರೆ, ನಾಲ್ಕು ಗುಹಾಲಯಗಳಲ್ಲಿ ಮೊದಲನೇ ಗುಹಾಲಯವನ್ನು ಶೈವ ಸಂಸ್ಕೃತಿಗೆ ಅರ್ಪಿಸಲಾಗಿದೆ. ಇಲ್ಲಿ ಶಿವ ನಟರಾಜನ ರೂಪದಲ್ಲಿ ವಿರಾಜಮಾನನಾಗಿದ್ದಾನೆ. ಶೈವರ ಆರಾಧ್ಯನಾಗಿರ್ತಕ್ಕಂಥ ಶಿವ ನಟರಾಜನ ರೂಪದಲ್ಲಿ, ಅರ್ಧನಾರೀಶ್ವರನ ರೂಪದಲ್ಲಿ ಮತ್ತು ಹರಿಹರನ ರೂಪದಲ್ಲಿಯೂ ಕೂಡ ಕಾಣಿಸ್ಕೊಳ್ತಾನೆ. ಮಹಿಷ ಮರ್ದಿನಿಯ ಅತ್ಯದ್ಭುತವಾದಂತಹ ವಿಗ್ರಹ ರಚನೆ ಇಲ್ಲಿ ಕಂಡುಬರುತ್ತೆ. ಒಂದು ಕಡೆ ಬಾಲಗಣೇಶನ ಅತ್ಯದ್ಭುತ ಮೂರ್ತಿಗಳನ್ನು ನೀವು ನೋಡ್ತಾ ಹೋದರೆ ನಮ್ಮನ್ನೆಲ್ಲ ಸ್ವಾಗತಿಸಲಿಕ್ಕೆ ದೇವಾನುದೇವತೆಗಳ ಅನುಗ್ರಹವನ್ನು ಕೊಡೋದಕ್ಕಾಗಿಯೇ ಇಲ್ಲಿ ದ್ವಾರಪಾಲಕ ವಾಸ್ತುಶೈಲಿಯೂ ಕೂಡ ಅತ್ಯದ್ಭುತವಾಗಿದೆ. ನೆನಪಿರಲಿ, ಈ ಒಂದನೇ ಶೈವ ದೇವಾಲಯದ ಗುಹೆ ಆಗಿನ ಕಾಲದಿಂದ ಇಲ್ಲಿಯವರೆಗೂ ಕೂಡ ಒಂದು ವಿಶೇಷವಾದಂಥ ವಾಸ್ತುಶೈಲಿಯ ರೂಪವನ್ನು ನಮ್ಮ ಮುಂದೆ ಇಡ್ತಾ ಬರ್ತಾ ಇದೆ. ಹಾಗಾಗಿ ನೋಡಲಿಕ್ಕೆ ಅತ್ಯದ್ಭುತವಾಗಿರ್ತಕ್ಕಂಥ ವಾಸ್ತುಶೈಲಿ ಅಂತಲೇ ಹೇಳಲಾಗತ್ತೆ. ಇನ್ನು ಎರಡನೇ ವಾಸ್ತು ಶೈಲಿಯ ವಿಶೇಷತೆಯನ್ನು ನೋಡುವಂಥದ್ದು ನಾವು ಎರಡನೇ ಗುಹಾಲಯದಲ್ಲಿ. ಈ ಎರಡನೇ ಗುಹಾಲಯವನ್ನು ನೀವು ಎಂಟ್ರಿ ಆಗ್ತಿದ್ದಂಗೆ ಇದು ವೈಷ್ಣವಕ್ಕೆ ಅರ್ಪಣೆ ಮಾಡಲಾಗಿದೆ. ವೈಷ್ಣವ ಗುಹಾಲಯ ಅಂತಲೇ ಕರೆಯಲ್ಪಡುವ ಈ ಎರಡನೇ ಗುಹಾಲಯ ಇಲ್ಲಿ ವಿಷ್ಣು ತ್ರಿವಿಕ್ರಮನ ಅವತಾರದಲ್ಲಿ ಕಾಣಿಸ್ಕೊಳ್ತಾನೆ. ಎಷ್ಟು ಅದ್ಭುತವಾದಂಥ ಶಿಲಾರಚನೆ ಇದೆ ಅಂತಂದರೆ ನಮಗೆ ವಿಷ್ಣುವಿನ ತ್ರಿವಿಕ್ರಮ ಶೈಲಿಯ ದಕ್ಷಿಣ ಭಾರತದ ಚಾಲುಕ್ಯ ಶೈಲಿಯಲ್ಲಿ ವಿಭಿನ್ನವಾಗಿ ಕೆತ್ತಲ್ಪಟ್ಟಂತಹ ವಿಗ್ರಹ ನಮಗೆ ಎರಡನೇ ಗುಹಾಲಯದಲ್ಲಿ ಕೂಡ ಸಿಗತ್ತೆ. ಹಂಗಾಗಿ ಎರಡನೇ ಗುಹಾಲಯ ವೈಷ್ಣವ ಗುಹಾಲಯಕ್ಕೆ ಮೀಸಲಾಗತ್ತೆ. ಇನ್ನು ಮೂರನೇ ಗುಹಾಲಯಕ್ಕೆ ಬಂದರೆ ನೆನಪಿಟ್ಕೊಳ್ಳಿ, ಈ ನಾಲ್ಕು ಗುಹಾಲಯಗಳಲ್ಲೇ ಅತ್ಯಂತ ದೊಡ್ಡ ಗುಹಾಲಯ ಅಂತಂದರೆ ಅದು ಈ ಮೂರನೇ ಗುಹಾಲಯ. ಕರ್ನಾಟಕದಲ್ಲಿ ಬಾದಾಮಿ ಚಾಲುಕ್ಯರ ಮಂಗಳೇಶನ ಅತ್ಯುನ್ನತ ಆಡಳಿತದ ಅವಧಿಯ ಕಾಲದಲ್ಲೇ ಈ ಗುಹಾಲಯದ ರಚನೆ ಆಯಿತು. ಇದು ಕೂಡ ಅಷ್ಟೇ ವೈಷ್ಣವ ಸಂಸ್ಕೃತಿಯನ್ನು ನಮ್ಮ ಮುಂದೆ ಅದು ಪ್ರಸ್ತುತಪಡಿಸುತ್ತೆ. ವರಹ ಅವತಾರದಲ್ಲಿ ಇರ್ತಕ್ಕಂಥ ಶ್ರೀ ವಿಷ್ಣುವಿನ ವಿಶೇಷವಾದ ವಾಸ್ತುಶೈಲಿಗಳು ನಮಗಿಲ್ಲಿ ಕಂಡು ಬರ್ತವೆ. ನಾಗರ ದ್ರಾವಿಡ ವೇಸರವನ್ನು ಮಿಶ್ರಣ ಮಾಡಿಕೊಂಡಂತಹ ಒಂದು ವಿಶೇಷ ವಾಸ್ತುಶೈಲಿಯನ್ನು ನಾವು ಈ ಭಾಗದಲ್ಲಿ ಕಾಣ್ತೇವೆ. ಶ್ರೀ ವಿಷ್ಣು ನರಸಿಂಹನ ಅವತಾರದಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಅತ್ಯದ್ಭುತ ಗುಹಾಲಯವೇ ಈ ಒಂದು ಮೂರನೇ ಗುಹಾಲಯ ವೈಷ್ಣವ ಸಂಸ್ಕೃತಿಗೆ ಅರ್ಪಣೆ ಮಾಡಿದ್ದಾರೆ. ಮಂಗಳೇಶನ ಆಡಳಿತದ ಈ ಒಂದು ಅವಧಿ ಈ ಗುಹಾಲಯದ ನಿರ್ಮಾಣಕ್ಕೆ ಬಂತು. ಅಲ್ಲಿಗೆ ನೆನಪಿಟ್ಕೊಳ್ಳಿ, ಒಂದನೇ ಗುಹಾಲಯ ಶೈವ ಸಂಸ್ಕೃತಿಯನ್ನು ಪ್ರತಿಬಿಂಬಿಸಿದರೆ ಎರಡು ಮತ್ತು ಮೂರನೇ ಗುಹಾಲಯಗಳು ವೈಷ್ಣವ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತವೆ. ಇನ್ನು ನಾಲ್ಕನೇ ಗುಹಾಲಯದ ಕಡೆಗೆ ನಾವು ಬಂದರೆ, ನಿಜವಾಗಲೂ ಈ ನಾಲ್ಕನೇ ಗುಹಾಲಯ ಏನಾಗಿದೆ ಅಂತಂದರೆ ಜೈನ ಗುಹಾಲಯ ಅಂತಲೂ ಕೂಡ ಕರೀಲಾಗತ್ತೆ. ಇದು ಜೈನ ಸಂಸ್ಕೃತಿಗೆ ನಮ್ಮಲ್ಲೇ ಅರ್ಪಿಸಲಾಗಿದೆ. ನೆನಪಿರಲಿ, ಭಾರತದಲ್ಲಿ ಗಂಗರ ಆಡಳಿತಾವಧಿಯಲ್ಲೇ ಅತ್ಯುನ್ನತ ಸ್ಥಿತಿಗೆ ತಲುಪ್ತು, ಉತ್ತುಂಗದ ದಿಕ್ಕನ್ನು ಮುಟ್ಟಿದ್ದೆ ಈ ಜೈನ ಸಂಸ್ಕೃತಿ ಕರ್ನಾಟಕದಲ್ಲಿ. ಅಂತ ಜೈನ ಸಂಸ್ಕೃತಿಯ ಒಂದು ಪ್ರತಿಬಿಂಬವನ್ನು ಮಾಡತಕ್ಕಂಥದ್ದೇ ನಮಗೆ ಈ ನಾಲ್ಕನೇ ಗುಹಾಲಯ. ಇಲ್ಲಿ ಪಾರ್ಶ್ವನಾಥನ ವಿಗ್ರಹ ಮತ್ತು ಬಾಹುಬಲಿಯ ವಿಗ್ರಹಗಳು ನಮ್ಮನ್ನು ಮನತಣಿಸುವಂತೆ ನೋಡೋದಕ್ಕೆ ಅವಕಾಶ ಆಗ್ತದೆ. ಇನ್ನು ಹೇಳಬೇಕು ಅಂತಂದರೆ ಮಹಾವೀರನ ಅತ್ಯುನ್ನತವಾದಂತಹ ವಾಸ್ತುಶೈಲಿಯ ರಚನೆ ನಮಗಿಲ್ಲಿ ಕಾಣುತ್ತೆ. ಎಷ್ಟು ವಿಭಿನ್ನವಾಗಿ ಇಲ್ಲಿ ಕೆತ್ತಲಿಕ್ಕೆ ಸಾಧ್ಯವೋ ಅಷ್ಟೂ ವೇಸರ ಶೈಲಿಯ ಎಲ್ಲ ಒಂದು ವಿವಿಧಗಳನ್ನು ಇದರಲ್ಲಿ ಜೋಡಿಸೋದ್ರ ಮುಖಾಂತರ ಈ ಒಂದು ಶೈಲಿಯನ್ನು ಪ್ರತಿ ಹಂತದಲ್ಲೂ ಕೂಡ ಬೆಳೆಸುವಂಥ ಪರಿಪಾಠ ಬಂದಿದೆ. ಸ್ನೇಹಿತರೆ, ನೆನಪಿರಲಿ, ಬಾದಾಮಿ ಚಾಲುಕ್ಯರ ಈ ಒಂದು ಉತ್ತುಂಗ ಆಡಳಿತದ ಸೇವೆಯಲ್ಲಿ ನಾವು ನೋಡ್ತಕ್ಕಂತಹ ಈ ಒಂದು ಬಾದಾಮಿಯ ಗುಹಾಲಯ ನಿಮಗೆ ಕೇವಲ ಮನರಂಜನೆ ಅಷ್ಟೇ ಅಲ್ಲ, ಮಲಪ್ರಭಾ ನದಿ ತೀರದ ಈ ತಂಪಿನ ಒಂದು ವಾತಾವರಣದ ಸುಖಾನುಭವವನ್ನು ಕೂಡ ಇವು ನಮಗೆ ಕೊಡ್ತವೆ. ನೆನಪಿರಲಿ, ಪರೀಕ್ಷಾ ದೃಷ್ಟಿಯಿಂದನೂ ಕೂಡ ಬಾದಾಮಿಯ ಗುಹಾಲಯಗಳ ಮೇಲೆ ಕೇಳಬಹುದಾಗಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳನ್ನು ಸವಿವರವಾಗಿ ನೀವು ಉತ್ತರಿಸಲಿಕ್ಕೆ ಸಾಧ್ಯ ಆಗತ್ತೆ. ಹಾಗಾಗಿ ಸ್ನೇಹಿತರೆ, ಬಾದಾಮಿ ಚಾಲುಕ್ಯರ ವೈವಿಧ್ಯಮಯ ಈ ಗುಹಾಲಯಗಳ ಬಗ್ಗೆ ನೀವು ಈ ವಿಡಿಯೋದಲ್ಲಿ ಅತ್ಯುತ್ತಮವಾಗಿ ತಿಳ್ಕೊಂಡಿದ್ದೀರಿ. ಮುಂದಿನ ದಿನಗಳಲ್ಲೂ ಕೂಡ ಇಂಥ ವಿಶೇಷತೆಗಳನ್ನು ಮತ್ತು ವೈವಿಧ್ಯಮಯ ವಿಚಾರಗಳನ್ನು ಮತ್ತು ಪರೀಕ್ಷಾ ದೃಷ್ಟಿಯಿಂದಲೂ ಕೂಡ ನಿಮ್ಮನ್ನು ನೀವು ಸುಶಿಕ್ಷಿತರನ್ನಾಗಿಸಿಕೊಂಡು ನಿಮ್ಮ ಒಂದು ಮನೆಯೊಳಗೂ ಕೂಡ ಆ ಥರದ ಸಂಸ್ಕೃತಿಯನ್ನು, ಕನ್ನಡ ನಾಡು ನುಡಿಯ ಈ ವೈವಿಧ್ಯತೆಯನ್ನು ಮನೆ ಮನಗಳಲ್ಲೂ ಬೆಳೆಸುವಂತಾಗಬೇಕು ಅಂತಂದರೆ ಸ್ಫೂರ್ತಿ ಅಕಾಡೆಮಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡ್ತಾ ಇರಬೇಕು. ಅಷ್ಟೇ ಅಲ್ಲ, ಇಲ್ಲಿ ಕಾಣೋ ಕ್ಯೂ ಆರ್ ಕೋಡ್ ಏನು ಕಾಣುತ್ತೆ, ಇದನ್ನು ಸ್ಕ್ಯಾನ್ ಮಾಡಿ ಧನ ಸಹಾಯ ಮಾಡುವಷ್ಟು ಮಟ್ಟಿಗೆ ನಿಮ್ಮ ಮನಸ್ಥಿತಿಗಳು ಬದಲಾದರೆ ಮುಂದಿನ ದಿನಗಳಲ್ಲಿ ಈ ಒಂದು ಕಳೆದು ಹೋದಂತಹ ಇತಿಹಾಸದ ಅನೇಕ ಪುಟಗಳನ್ನು ನಿಮ್ಮ ಮುಂದೆ ತರುವಂತಹ ವಿಭಿನ್ನ ಪ್ರಯತ್ನಗಳು ಕೂಡ ನಡೀತವೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಸ್ಫೂರ್ತಿ ಅಕಾಡೆಮಿಯಿಂದ Ramesh sir, thank you, bye.